ಅಮೆರಿಕದಲ್ಲಿರುವ ಅವಕಾಶಗಳು, ಆ ದೇಶದ ಬೆಳವಣಿಗೆ, ಅಲ್ಲಿನ ವ್ಯವಸ್ಥೆಗಳಿಗೆ ಭಾರತೀಯರು ಸೇರಿದಂತೆ ಹಲವು ದೇಶಗಳ ನಾಗರಿಕರು ಬಹುಬೇಗ ಮಾರು ಹೋಗುತ್ತಾರೆ. ಅದರಲ್ಲಿ ತಪ್ಪೇನೂ ಇಲ್ಲ. ಆದರೆ ಯುಎಸ್ನ ಆಕರ್ಷಣೆ ಅಷ್ಟು ಬೇಗ ಮುಗಿಯುವಂಥದ್ದಲ್ಲ. ಅಲ್ಲಿನ ಸೌಲಭ್ಯ ಸವಲತ್ತುಗಳಿಗೆ ಒಗ್ಗಿಕೊಂಡವರು ಭಾರತದಲ್ಲಿ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದ್ರೆ, ರಸ್ತೆಯಲ್ಲಿ ಹಾಕಿರುವ ಕಸದ ರಾಶಿ ಕಂಡಾಗ, ವಾಹನ ಮತ್ತು ಜನರ ಅಡ್ಡಾದಿಡ್ಡಿ ಓಡಾಟವನ್ನು ನೋಡಿದಾಗ, ಆಡಳಿತದಲ್ಲಿನ ಭ್ರಷ್ಟಾಚಾರ ಮತ್ತು ವ್ಯವಸ್ಥೆಯಲ್ಲಿನ ಹುಳುಕುಗಳನ್ನು ನೋಡ್ತಿದ್ದಂತೆ ಯುಎಸ್ಗೆ ವಾಪಸ್ ಹೋಗೋ ನಿರ್ಧಾರಕ್ಕೆ ಬರುತ್ತಾರೆ. ಆದರೆ ಈಗ ಅಷ್ಟು ಸುಲಭವಾಗಿ ಅಮೆರಿಕಕ್ಕೆ ಹೋಗೋದು ಅಥವಾ ಅಲ್ಲಿ ಶಾಶ್ವತವಾಗಿ ನೆಲೆಸೋಕೆ ಅವಕಾಶವಿಲ್ಲ. ಪ್ರವಾಸಿಯಾಗಿ ಅಮೆರಿಕಕ್ಕೆ ಹೋಗೋಕ್ಕೂ ವೀಸಾ ಸಿಗಬೇಕು ಅಂದ್ರೂ ಕನಿಷ್ಠ 3.5-4 ತಿಂಗಳು ಕಾಯಬೇಕಾಗುತ್ತೆ. ಇನ್ನು H-1B ವೀಸಾದ ಮೂಲಕ ಅಲ್ಲಿನ ಕಂಪನಿಗಳು ಬೆರಳೆಣಿಕೆಯಷ್ಟು ಜನರನ್ನೇ ಕರೆಸಿಕೊಳ್ಳೋ ಪರಿಸ್ಥಿತಿ ಎದುರಾಗಿದೆ. ಹಾಗೆ ಉದ್ಯೋಗ ಆಧಾರಿತ EB ವೀಸಾಗೂ ಕೊಕ್ಕೆ ಹಾಕೋಕೆ ಡೊನಾಲ್ಡ್ ಟ್ರಂಪ್ ಆಡಳಿತವು ಸಿದ್ಧತೆ ನಡೆಸಿದೆ. ಈ ನಡುವೆ ಅಮೆರಿಕದಲ್ಲಿ ಉಳಿಯಲೇಬೇಕಂದ್ರೆ ಇರೋದು ಹೊಸ ಗೋಲ್ಡ್ ಕಾರ್ಡ್ ದಾರಿ ಮಾತ್ರ. ಈ ಕಾರ್ಡ್ ಘೋಷಣೆಯಾಗಿ ಕೆಲವೇ ದಿನಗಳಾಗಿದ್ದು, ಇದಕ್ಕೆ ಭಾರತೀಯರಿಂದ ಹೆಚ್ಚು ಡಿಮ್ಯಾಂಡ್ ಬರುತ್ತಿರುವುದಾಗಿ ಸುದ್ದಿಯಾಗಿದೆ. ಗೋಲ್ಡ್ ಕಾರ್ಡ್ಗೆ $1 ಮಿಲಿಯನ್ ಅಮೆರಿಕಕ್ಕೆ ಗಿಫ್ಟ್ ಕೊಟ್ಟು ಉಳಿಯೋ ಅವಕಾಶ. ಸೆಪ್ಟೆಂಬರ್ 10ರಂದು ಅಮೆರಿಕದಲ್ಲಿದ್ದ ಮತ್ತು ಹಬ್ಬಕ್ಕಾಗಿ ಊರಿಗೆ ಬಂದಿದ್ದ ಭಾರತೀಯರ ಪಾಲಿಗೆ ಆ ದಿನ ಒಂದು ರೀತಿಯಲ್ಲಿ ಕರಾಳ ಶುಕ್ರವಾರವಾಗಿ ಹೋಗಿತ್ತು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ H-1B ವೀಸಾಗಳ ಶುಲ್ಕವನ್ನು $1 ಲಕ್ಷ ಹೆಚ್ಚಿಸುವ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕಿದರು. ಪ್ರತಿ ವರ್ಷ $1 ಲಕ್ಷ ಶುಲ್ಕ ಕಟ್ಟಬೇಕಾಗುತ್ತೆ. ವೀಸಾ ನವೀಕರಣಕ್ಕೂ ಇದೇ ಶುಲ್ಕ ಇರುತ್ತೆ. ಈಗ ದೇಶದಿಂದ ಹೊರಗೆ ಇರೋರು ವಾಪಸ್ ಬರುವಾಗ ಈ ಶುಲ್ಕ ಕಟ್ಟಬೇಕಾಗುತ್ತೆ ಅಂತೆಲ್ಲ ಊಹಾಪೋಹಗಳು ಸದ್ದು ಮಾಡಿದವು. ಈ ಇಡೀ ದಿನ H-1B visa ಮತ್ತು OPTಯಲ್ಲಿದ್ದ ಭಾರತೀಯ ಮೂಲದವರು ಸಂಪೂರ್ಣ ಕುಗ್ಗಿ ಹೋಗಿದ್ದರು. ಮುಂದಿನ ದಾರಿ ಏನು ಅನ್ನೋದೇ ಗೊತ್ತಾಗದೆ ತತ್ತರಿಸಿ ಹೋಗಿದ್ದರು. ಆದರೆ ಶುಕ್ರವಾರದ ಹೊತ್ತಿಗೆ ಇದರ ಬಗ್ಗೆ ಟ್ರಂಪ್ ಆಡಳಿತದಿಂದ ಸ್ಪಷ್ಟನೆ ಹೊರಬಂದಿತ್ತು. ಹೊಸ ಅರ್ಜಿಗಳಿಗೆ ಮಾತ್ರ ಹೊಸ ಶುಲ್ಕ ಅನ್ವಯ ಅಂತ ತಿಳಿಸಲಾಯಿತು. ಆ ಸ್ಪಷ್ಟನೆ ಪ್ರಕಟ ಆಗ್ತಿದ್ದಂತೆ ಲಕ್ಷಾಂತರ ಜನರು ಹಬ್ಬ ಅಂತ ನಿಟ್ಟುಸಿರು ಬಿಟ್ಟರು. ಆದರೆ H-1B visa ಮೇಲೆ ಯಾವತ್ತಿದ್ದರೂ ಕತ್ತಿಯು ತೂಗುಯ್ಯಾಲೆ ಆಡುತ್ತಿರುವುದು ಮತ್ತೆ ಸಾಬೀತಾಯಿತು. ಈಗ ಗ್ರೀನ್ ಕಾರ್ಡ್ ಪಡೆಯೋಕೆ ಅರ್ಜಿ ಹಾಕಿದ್ರು ಅದು ಸಿಗೋಕೆ 20 ವರ್ಷಕ್ಕೂ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಶಾಶ್ವತವಾಗಿ ನೆಲೆಸೋಕೆ ಇರುವ ದಾರಿಗಳ ಕಡೆಗೆ ಭಾರತೀಯರು ಸೇರಿದಂತೆ ವಿದೇಶಿಯರು ಹುಡುಕಾಟದಲ್ಲಿದ್ದಾರೆ. ಅದರಲ್ಲೂ ಸದ್ಯಕ್ಕೆ ಕಾಣ್ತಿರೋ ದಾರಿ ಟ್ರಂಪ್ ಬಿಡುಗಡೆ ಮಾಡಿರುವ ಹೊಸ ಗೋಲ್ಡ್ ಕಾರ್ಡ್. ಯಾವುದೇ ದೇಶದ ಶ್ರೀಮಂತರಿಗೆ ಇದು ಅಮೆರಿಕದಲ್ಲಿ ನೆಲೆಸೋಕೆ ಇರುವ ಸುಲಭ ಮಾರ್ಗವಾಗಿ ಕಾಣ್ತಿದೆ. H-1B ವೀಸಾಗಳ ಶುಲ್ಕವನ್ನ $1 ಲಕ್ಷ ಏರಿಸಿದ ನಂತರ ಭಾರತೀಯ ಟೆಕ್ ವೃತ್ತಿಪರರ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ಹಿಂದೆ ಕಂಪನಿಯ ಗಾತ್ರಕ್ಕೆ ಅನುಗುಣವಾಗಿ $2,000ನಿಂದ $5,000ಗಳಷ್ಟಿದ್ದ ಶುಲ್ಕವು ಈಗ ಏಕಾಏಕಿ $100,000ಗೆ ಏರಿಕೆಯಾಗಿದೆ. ಇದರಿಂದ ಅಮೆರಿಕದಲ್ಲಿ ಕೆಲಸ ಮಾಡಲು ಬಯಸುವ ಲಕ್ಷಾಂತರ ಭಾರತೀಯರು ತೊಂದರೆಗೆ ಸಿಲುಕಿದ್ದಾರೆ. $1 ಮಿಲಿಯನ್ ಕೊಡುಗೆಯಾಗಿ ಅಮೆರಿಕಕ್ಕೆ ಕೊಟ್ಟು ಗೋಲ್ಡ್ ಕಾರ್ಡ್ ಪಡೆಯುವ ಕಾರ್ಯಕ್ರಮಕ್ಕೆ ನಿಧಾನವಾಗಿ ಬೇಡಿಕೆ ಸೃಷ್ಟಿಯಾಗುತ್ತಿದೆ. ಆದರೆ ಇದು ಹೂಡಿಕೆ ಆಧಾರಿತ EB-5 ವೀಸಾದಂತೆ ಅಲ್ಲ. ಗೋಲ್ಡ್ ಕಾರ್ಡ್ಗೆ ಕೊಡುವ ಹಣವು ವೀಸಾ ಅರ್ಜಿದಾರರಿಗೆ ವಾಪಸ್ ಬರೋದಿಲ್ಲ. ಸುಮಾರು ₹8.8 ಕೋಟಿ ಮೊತ್ತವನ್ನ ಅಮೆರಿಕದ ಉದ್ಯಮ ಮತ್ತು ವಾಣಿಜ್ಯಕ್ಕೆ ನೀಡುವ ಕೊಡುಗೆ ಎಂದು ಪರಿಗಣಿಸಲಾಗುತ್ತದೆ. ಈ ಗೋಲ್ಡ್ ಕಾರ್ಡ್ನಲ್ಲೂ ಎರಡು ಬಗೆ. ವೈಯಕ್ತಿಕವಾಗಿ ಈ ಕಾರ್ಡ್ ಖರೀದಿಸೋಕೆ $1 ಮಿಲಿಯನ್ ಆಗುತ್ತದೆ. ಅದೇ ಕಾರ್ಪೊರೇಟ್ ಪ್ರಾಯೋಜಕತ್ವದ ಮೂಲಕ ಖರೀದಿಸುವ ಮತ್ತೊಂದು ಆಯ್ಕೆಗೆ ಡಬಲ್ ದುಡ್ಡು ಪಾವತಿಸಬೇಕಾಗುತ್ತದೆ. ಅದಕ್ಕೆ $2 ಮಿಲಿಯನ್ ಶುಲ್ಕವನ್ನ ನಿಗದಿ ಮಾಡಲಾಗಿದೆ. ಇದೊಂದು ರೀತಿಯಲ್ಲಿ ಅಮೆರಿಕದ ಆರ್ಥಿಕತೆಗೆ ಗಿಫ್ಟ್ ಕೊಟ್ಟು ಅಲ್ಲಿ ಉಳಿಯೋಕೆ ಅವಕಾಶ ಪಡೆಯುವ ದಾರಿಯಾಗಿದೆ. ಸಿರಿವಂತರಿಗಷ್ಟೇ ಅಮೆರಿಕದ ಪ್ರವೇಶ, ಗೋಲ್ಡ್ ಕಾರ್ಡ್ನತ್ತ ಇಂಜಿನಿಯರ್ಸ್. ಈ ಹೊಸ ಗೋಲ್ಡ್ ಕಾರ್ಡ್ ಕಾರ್ಯಕ್ರಮವು ಭಾರತೀಯರಲ್ಲಿ, ವಿಶೇಷವಾಗಿ ಶ್ರೀಮಂತ ವರ್ಗದಲ್ಲಿ ತೀವ್ರ ಆಸಕ್ತಿಯನ್ನು ಹುಟ್ಟಿಸಿದೆ. ವಲಸೆ ಸಲಹಾ ಸಂಸ್ಥೆಗಳ ಪ್ರಕಾರ ಗೋಲ್ಡ್ ಕಾರ್ಡ್ ಕಾರ್ಯಕ್ರಮದ ಬಗ್ಗೆ ವಿಚಾರಿಸುವವರ ಸಂಖ್ಯೆಯು 30%ರಿಂದ 40ರಷ್ಟು ಹೆಚ್ಚಾಗಿದೆ. H-1B visa ಶುಲ್ಕದ ಪರಿಷ್ಕರಣೆಗಳ ನಂತರ ಆಸಕ್ತಿ ತೀವ್ರವಾಗಿ ಹೆಚ್ಚಾಗಿದೆ. ಅದರಲ್ಲೂ 30ರಿಂದ 40 ವರ್ಷ ವಯಸ್ಸಿನ ಟೆಕ್ ವೃತ್ತಿಪರರ ಗೋಲ್ಡ್ ಕಾರ್ಡ್ಗೆ ವಿಚಾರಣೆಗಳು ಹೆಚ್ಚಾಗಿವೆ. ಅವರೆಲ್ಲರೂ ಇಂಜಿನಿಯರಿಂಗ್ ರೀತಿಯ ಸ್ಟೆಮ್ ಕ್ಷೇತ್ರದಲ್ಲಿ ಉದ್ಯೋಗದಲ್ಲಿ ಇರುವವರು ಆಗಿದ್ದಾರೆ. ಹೆಚ್ಚಾಗಿ H-1B ಅಥವಾ EB-5 ಬಗ್ಗೆ ಅಪ್ಡೇಟ್ಗಳನ್ನು ಗಮನಿಸುತ್ತಿದ್ದವರು ಈ ಗೋಲ್ಡ್ ಕಾರ್ಡ್ ಬಗ್ಗೆ ಆಸಕ್ತಿ ತೋರಿಸುತ್ತಿರುವುದಾಗಿ ಎಕನಾಮಿಕ್ಸ್ ಟೈಮ್ಸ್ ವರದಿ ಮಾಡಿದೆ. ಈ ಹಿಂದೆ $5 ಮಿಲಿಯನ್ ಟ್ರಂಪ್ ಗೋಲ್ಡ್ ಕಾರ್ಡ್ ಎಂದು ಘೋಷಣೆ ಮಾಡಿದಾಗ ಅದು ದೊಡ್ಡ ಶ್ರೀಮಂತರಿಗೆ ಮಾತ್ರ ಎಂಬ ಅಭಿಪ್ರಾಯವಿತ್ತು. ಆದರೆ ಈಗ $1 ಮಿಲಿಯನ್ ಕಾರ್ಡ್ ಮೊತ್ತವನ್ನು ನಿಗದಿಪಡಿಸಿರುವುದರಿಂದ ಮಧ್ಯಮ ವೃತ್ತಿಪರರು ಕೂಡ ಈ ಬಗ್ಗೆ ಆಸಕ್ತಿ ತೋರುತ್ತಿದ್ದಾರೆ. ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹೋವರ್ಡ್ ಲುಟ್ನಿಕ್ ಪ್ರಕಾರ ಈಗಾಗಲೇ ಸುಮಾರು 2.5 ಲಕ್ಷಕ್ಕೂ ಹೆಚ್ಚು ಜನರು ಗೋಲ್ಡ್ ಕಾರ್ಡ್ ಬಗ್ಗೆ ಆಸಕ್ತಿ ವ್ಯಕ್ತಪಡಿಸಿದ್ದಾರೆ. ಆದರೆ $1 ಮಿಲಿಯನ್ ಅನ್ನೋದು ಅಷ್ಟೇನು ಕಡಿಮೆ ಮೊತ್ತವಲ್ಲ. ಅಮೆರಿಕ ಸರ್ಕಾರವು ಟ್ರಂಪ್ ಪ್ಲಾಟಿನಂ ಕಾರ್ಡ್ ಅನ್ನು ಕೂಡ ಪ್ರಾರಂಭಿಸುತ್ತಿದೆ. ಅದಕ್ಕೆ $5 ಮಿಲಿಯನ್ ಕೊಡುಗೆ ಕೊಡಬೇಕಾಗುತ್ತೆ. ಅಮೆರಿಕದ ವಲಸೆ ವೀಸಾಗಳು ಹೆಚ್ಚು ದುಬಾರಿ ಮತ್ತು ಹೆಚ್ಚು ಕಠಿಣ ಆಗ್ತಿರುವ ಕಾರಣ ಕೆಲವು ಭಾರತೀಯರು ಅಮೆರಿಕದ ಬದಲಿಗೆ ಇತರ ದೇಶಗಳತ್ತಲೂ ಆಸಕ್ತಿ ತೋರುತ್ತಿದ್ದಾರೆ. ಕೆನಡಾ, ಆಸ್ಟ್ರೇಲಿಯಾ, ಯುರೋಪಿನ ಕೆಲವು ದೇಶಗಳು ಈ ಹೊಸ ಆಯ್ಕೆಗಳಿಗಾಗಿ ಹೊರಹೊಮ್ಮುತ್ತಿವೆ. ಒಟ್ನಲ್ಲಿ ಅಮೆರಿಕಕ್ಕೆ ಹೋಗುವ ಭಾರತೀಯರ ಸಂಖ್ಯೆ ಕಡಿಮೆ ಆಗುತ್ತಾ, US ಬರೀ ಶ್ರೀಮಂತರಿಗೆ ಮಾತ್ರ ದಾರಿಯನ್ನು ತೆರೆಯೋದು ಮುಂದುವರಿಸುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ.